ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCBಗೆ ಭುವನೇಶ್ವರ್ ಕುಮಾರ್ ಇದೀಗ ಎಂಟ್ರಿ ಕೊಟ್ಟಿದ್ದಾರೆ. ಅದರ ಮೆಗಾ ಆಕ್ಷನ್ ಡೇ 2ನಲ್ಲಿ RCB ಏನಪ್ಪ ಅಂದರೆ ಕೊನೆ ಕ್ಷಣದಲ್ಲಿ ಭುವನೇಶ್ವರ್ ಕುಮಾರ್ ಅವರನ್ನ ಖರೀದಿ ಮಾಡಿದೆ. ಲಕ್ನೋ ಮತ್ತು RCB ಮಧ್ಯೆ ಇಲ್ಲಿ ಪೈಪೋಟಿ ಆದಿತ್ತು. ಬಟ್ RCB ಕೊನೆಯದಾಗಿ 10.75 ಕೋಟಿ ರೂಪಾಯಿ ನೀಡಿ ಸ್ಟಾರ್ ಬೌಲರ್ ಭುವನೇಶ್ವರ್ ಕುಮಾರ್ ಅವರನ್ನ ಖರೀದಿ ಮಾಡಿದೆ. RCB ಏನಪ್ಪ ಅಂದರೆ ಪದೇ ಪದೇ ಏನಪ್ಪ ಅಂದರೆ ಬಾಲಿಂಗ್ನಲ್ಲಿ ವೀಕ್ ಆಗ್ತಾ ಇತ್ತು. ಇದೀಗ RCB ಭುವನೇಶ್ವರನ್ನು ಖರೀದಿ ಮಾಡೋದ್ರ ಮುಖಾಂತರ ಡೆತ್ ಓವರ್ನಲ್ಲಿ ಸ್ವಲ್ಪ ಸ್ಟ್ರಾಂಗ್ ಕಾಣ್ತಿದೆ. ಬಟ್ ಇವರು ಭುವನೇಶ್ವರ್ ಕುಮಾರ್ ಏನಪ್ಪ ಅಂದರೆ ಡೆತ್ ಓವರ್, ಇನ್ನು ಸ್ಟಾರ್ಟಿಂಗ್ ಓವರ್ ಕೂಡ ಮಾಡ್ತಾರೆ. ಹೀಗಾಗಿ RCBಗೆ ಒಂಥರ ಬೆಂಕಿ ಬೌಲಿಂಗ್ ಅಂತಲೇ ಹೇಳ್ಬೋದು. ಇದೀಗ ಭುವನೇಶ್ವರ್ ಕುಮಾರ್ ಅವರು ಕಳೆದ ಬಾರಿ ಏನಪ್ಪ ಅಂದರೆ ಹೈದರಾಬಾದ್ ತಂಡಕ್ಕೆ ಆಡಿದರು. ಹೈದರಾಬಾದ್ ಅವರನ್ನ ಕೈ ಬಿಟ್ಟಿತ್ತು. ಆದರೆ ಮುಂಬೈ ಮತ್ತು ಲಕ್ನೋ ನಡುವೆ ಫೈಟ್ ಕೂಡ ಇಲ್ಲಿ ಆಕ್ಷನಲ್ಲಿ ನಡೀತಾ ಇತ್ತು. ಬಟ್ RCB sudden ಆಗಿ ಎಂಟ್ರಿ ಕೊಟ್ಟು ಇದೀಗ ಕೊನೆಯದಾಗಿ ಭುವನೇಶ್ವರ್ ಕುಮಾರ್ ಅವರನ್ನ ಖರೀದಿ ಮಾಡಿದೆ. RCB ಅಭಿಮಾನಿಗಳಿಗೆ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಪಿಕ್ ಏನಪ್ಪ ಅಂದರೆ ಇದು ಪಿಕ್ ಆಫ್ the day ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank.